Number nine, question number nine ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏಯ್ ಲಾಸ್ಟ್ ಮ್ಯಾಚ್ ಜನ ನಿಂದು ಬುಕ್ಕೆ ತಿಂತ ಇದೆಯಲ್ಲ ಅವ್ನು ಇಸ್ಕೊಂಡು ನೋಡು. ಒಂಬತ್ತು, ಇದು ಪ್ರಶ್ನೆ ಒಂಬತ್ತು ಬೇರೆ ತರ ಇದೆ. ಈಗ ದಳ ಎರಡಿದ್ರೆ ಹೆಂಗ್ ಮಾಡ್ಬೇಕು, ದಳ ಮೂರಿದ್ರೆ ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಯ್ತು, ಕರೆಕ್ಟ್ ಅಲ್ಲ?
ಹಾಂ ಸರ್.
ಈಗ ದಳನೇ ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ, ಈ ತರನು ಪ್ರಶ್ನೆ ಕೊಡ್ಬೋದು. ಯಾವ ದಳ? ಎಷ್ಟಿದೆ ನಂಬರಲ್ಲಿ?
ನಾಲ್ಕು
ನಾಲ್ಕು. ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಆಯ್ತಾ?
ಸರ್. ಈ ಕಡೆ ಒಂದು, ಆ ಕಡೆ ಒಂದು.
ಈ ಕಡೆ ಒಂದಂದ್ರೆ ಎಲ್ಲಿ? ಸೆಂಟ್ರಲ್ಲಿ.
ಹಾಂ sir.
Option B sir answer.
ಈ
ಮಾಡ್ಕೊಂಡು ನೋಡೋಣ ಹೆಂಗ್ ಮಾಡ್ತೀವಿ.
ಅದರ ಬರಿ U R P
R K O N.
O L.
Sir ಇದೆ ಸರ್, ಇದು ಹಿಂಗೆ ಮಾಡಿಸ್ಬೇಕು ಸರ್, ಬಾಕ್ಸ್ ಥರ ಮಾಡಿಸ್ಬೇಕು ಸರ್. ಇದು ಈ ಕಡೆ ಮಾಡಿಸಿದ್ರೆ ಎಮ್ ಆ ಕಡೆ ಬರುತ್ತೆ ಸರ್. ಇದು ಈ ಕಡೆ ಮಾಡಿಸಿದ್ರೆ ಈ ಕಡೆ ಈ ಕಡೆ ಈ ಕಡೆ ಆಗುತ್ತೆ ಸರ್. ಇದು ಇಲ್ಲಿ ಹಿಂಗೆ ಬರುತ್ತೆ ಸರ್, ಇದು ಕೆಳಗಡೆ ಬರುತ್ತೆ ಸರ್. ಆಪೋಸಿಟ್ ಸಿ
ಮಾಡಿಸ್ ತೋರ್ಸಿ ಹೆಂಗ್ ಬರ್ತದೆ. ಹಂಗೆ ಮಾಡಿಸಿದ ತಕ್ಷಣ ಬಂದ್ಬಿಡಲ್ಲ, ಅದಕ್ಕೊಂದು ರೂಲ್ಸ್ ಇದೆ, ಕರೆಕ್ಟಾ? ಕೊಡು. ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಹಂಗೆ ಹೋಗ್ಬಿಡಕ್ ಆಗಲ್ಲ, ಬೇಜಾನ್ ರೂಟ್ ಇದೆ, ಗೊತ್ತಾ? ಹೆಂಗ್ ಹೋಗ್ತೀಯಾ ಹೆಂಗ ಮಾಡ್ತೀಯ ಅನ್ನೋದು ನಿನ್ನ ತಲೆ ತಲೆಯಲ್ಲಿ ಇರ್ಬೇಕು. ಫಸ್ಟ್ ಜಿ ಪಿ ಎಸ್ ಇರ್ಲಿಲ್ಲ, ಈಗ ಮ್ಯಾಪ್ ಹಾಕೊಂಡು ಹೋಗ್ತೀವಿ. ಮೊದಲು ತಲೆಗೆ ಇರ್ತಾ ಇತ್ತು. ಇಲ್ಲಿಂದ ಶಿವಾಜಿನಗರ ಹೋಗ್ಬೇಕಂದ್ರೆ ಹೆಂಗ್ ಹೋಗೋದು? ಹೆಂಗ್ ಹೋಗೋದ್ಕಿಂತ ಹಲಸೂರು ಒಳಗಡೆ ಹೋಗಿ ಗುರುದ್ವಾರ ಇದೆ ಗೊತ್ತಾ?
ಹಾಂ ಸರ್. ಹಾಂ ಸರ್.
ಗುರುದ್ವಾರದಿಂದ ಲೇಕ್ ಪಕ್ಕದಾಗಿಂದ ಹೋಗ್ಬಿಟ್ಟು ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗಿ ಹತ್ರ ಹೋದ್ರೆ ಶಿವಾಜಿನಗರ ಹೋಗ್ಬಿಡ್ತೀವಿ. ಇಲ್ಲಾಂದ್ರೆ ಇಲ್ಲಿಂದ ಮತ್ತೆ ಮಿಲ್ಟ್ರಿಗೆ ಹೋಗಿ, ಮಿಲ್ಟ್ರಿಯಿಂದ ಟ್ರಿನಿಟಿಗೆ ಹೋಗಿ, ಟ್ರಿನಿಟಿಯಿಂದ ಅನಿಲ್ ಕುಂಬ್ಳೆ ಸರ್ಕಲ್ಗೆ ಹೋಗಿ ಅಲ್ಲಿಂದ ಮತ್ತೆ ಹೋಗ್ಬೇಕು. ಬೇಕಾದ ಹಂಗೆ ಆ ಥರ ತಲೆ ಓಡಿಸ್ತಾ ಇದ್ರು. ಹಂಗೆ ಸುಮ್ಮನೆ ಮಾಡೋದಕ್ಕಾಗಲ್ಲ, ಇದಕ್ಕೂ ಒಂದು ರೂಲ್ಸ್ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಅಷ್ಟು ಸುಲಭ ಅಲ್ಲ. ಎಂ ಬಿ ಬಿ ಎಸ್ ಆದರೂ ಇದನ್ನು ಬರೀತಾರೆ. ಎಷ್ಟೋ ಜನ ಡಾಕ್ಟರ್ ಆದರೂ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಇಲ್ಲ ಡಿ ಸಿ ಕಲೆಕ್ಟರ್ ಆಗಬೇಕು, ನನಗೆ ಡಾಕ್ಟ್ರ್ ಕೆಲಸ ಬೇಡ, ಇಂಜಿನಿಯರ್ ಕೆಲಸ ಬೇಡ, ನನ್ನಂಗೆ ಇಂಜಿನಿಯರ್ ಆಗಿರೋನಿಗೆ ಇಂಜಿನಿಯರ್ ಬೇಜಾರಾದರೆ ಬರಿಬೋದು. ಅದಕ್ಕೆ ಎಲ್ಲರೂ ಬರೀತಾರೆ. ಎಷ್ಟೋ ಜನ ಡಾಕ್ಟ್ರುಗಳು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಎಷ್ಟೋ ಜನ ಇಂಜಿನಿಯರ್ಗಳು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಪೊಲೀಸ್ ಕೆಲಸದಲ್ಲಿ ನಾನು ಸೇರ್ಬೇಕು ಅಂತ ಇರೋದು ಅಂಥವ್ರು ಎರಡೆರಡು ವರ್ಷ ಮೂರು ಮೂರು ವರ್ಷ ತಗೊಂತಾರೆ. ಅಷ್ಟು ಓದಿ ಡಾಕ್ಟರ್ ಆಗಿ ಅವನು ಅಷ್ಟು ಜಾಣ ಇದ್ರೂ ಆಗ್ತಾನೆ ಅಂದರೆ ಅವನಿಗೆ ಈ ಥರ ಸುಲಭ ಆಗಿರೋ ಪ್ರಶ್ನೆ ಕೊಡಲ್ಲ. ಇದರಲ್ಲಿ ಏನಾರು ಒಂದು ಟ್ರಿಕ್ಸ್ ಇಟ್ಟಿರ್ತಾನೆ, ಹಿಂಗೆ ಬರಲ್ಲ. ಕ್ವಶನ್ ನಂಬರ್ ಏಳು ನೋಡಿ ಹೆಂಗಿದೆ. ಕ್ವಶನ್ ನಂಬರ್ ಏಳು ಹೆಂಗೈತೆ? ಜೆಡ್ ಥರ ಇದೆ,
ನಾಲ್ಕಿದೆ ನಾಲ್ಕಿದೆ ಸರ್. ಮೇಲೆ ಒಂದು.
ಕರೆಕ್ಟಾ? ಜೆಡ್ ಥರ ಮಾಡಿಟ್ಟಿದ್ದಾನೆ. ಇದನ್ನ ಹೆಂಗಪ್ಪ ಮಾಡಿಸ್ತೀಯಾ? Three five ಫೈವ್ ತ್ರೀ ಅಲ್ವಾ?
Six two four one.
ಆರು ಎರಡು ಒಂದು ಐದು.
ಒಂದು ಐದು. ಅಲ್ಲಿ ಸರ್ ಐದು.
ನಾಲ್ಕು ಒಂದು ಸರ್.
ಮುಂದೆ ಮುಂದೆ ಮಾತಾಡ್ತಾರೆ ನಾನು ಕರೆಕ್ಟಾ? ಒಂದು ನಾಲ್ಕು ಎರಡು ಆರು ಮೂರು ಐದು, ಯಾವುದು ಮಿಸ್ ಆಗಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ದಳ ಕರೆಕ್ಟ್ ಆಗಿದೆ. ಆರು ಮುಖ ಕರೆಕ್ಟ್ ಆಗಿದೆ. ಒಂದು ದಳದಲ್ಲಿ ಕರೆಕ್ಟ್ ಆಗಿ ಇದು ಮಾಡಿದ್ದಾನೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲೂ ಆರು ಮಾಡಿದ್ದಾನೆ. ಇದನ್ನ ಹೆಂಗ್ ಮಡಚಿದ್ರೆ ಬೇರೆ ತರ ಲೆಕ್ಕ ಬರ್ತದೆ. ಇದನ್ನ ಮಡಚಿದ್ರೆ ಮತ್ತೆ ಇದನ್ನ ಫೋಲ್ಡ್ ಮಾಡ್ಬೇಕು. ಒಂದು ಪೇಪರ್ ಹಿಂಗಿರೋದನ್ನ ಹಿಂಗ್ ಮಡಚಿ ಮತ್ತೆ ಹಿಂಗ್ ಮಡಚ್ಬಿಟ್ಟು ಅದಕ್ಕೆ ಅಂತಾನೆ ಡಯಾಗ್ರಾಮ್ ಬೇರೆ ಇದಾವೆ. ನಾನು ಎಲ್ಲರ ಹತ್ರ ಬುಕ್ ಇದೆ ಅಲ್ಲ, ಅದು ಡಯಾಗ್ರಾಮ್ನೆಲ್ಲ ಸ್ವಲ್ಪ ಸ್ಟಡಿ ಮಾಡಿ, ಅದರಲ್ಲಿ ತುಂಬಾ ಬರುತ್ತೆ ಪ್ರಶ್ನೆಗಳು.
ಹಾಂ ಸರ್.
ಡಯಾಗ್ರಾಮ್ ನೋಡೋಣ. ಇದನ್ನ ಹಂಗೆ ಮಾಡಕ್ ಬರಲ್ಲ, ಆಯ್ತಾ? ಹಿಂಗೂ ಕೊಡ್ತಾನೆ. ಆಮೇಲೆ ಒಂದೊಂದು ಪ್ರಶ್ನೆ ಒಂದೊಂದ್ ಥರ ಇದೆ. ಹತ್ತನೇ ಪ್ರಶ್ನೆ ನೋಡಿ ಏನ್ ಮಾಡಿದಾನೆ,
ಪ್ಲಸ್ ಮೈನಸ್.
ಆ ಕಡೆ ಈ ಕಡೆ ಮಾಡಿಟ್ಟಿದ್ದಾನೆ, ಕರೆಕ್ಟ್ ಅಲ್ಲ? ಹಂಗಾಗಿ ನಿಮಗೆ ಮೆಥಡ್ ಒಂದು ಕರೆಕ್ಟಾಗಿ ಗೊತ್ತಿದ್ರೆ ಸಾಕು, ಹೆಂಗ್ ಬೇಕಾದ್ರೂ ಮಾಡ್ಬೋದು. ಮೆಥಡ್ ಅಂದ್ರೆ ಏನು? ಇಷ್ಟೇ ಮೆಥಡ್. ಮೆಥಡ್ ಅಂದ್ರೆ ಇದಷ್ಟೇ. ನಿಮಗೆ ವಿಷಯ ಗೊತ್ತಾಗಿ ಗೊತ್ತಿರ್ಬೇಕಾಗಿದ್ದು ಇಷ್ಟೇ. ಏನ್ ಮಾಡ್ತಾ ಇದ್ರ ಅಂತ ಗೊತ್ತಿರ್ಬೇಕು. ಪ್ಲಸ್ ಮಾಡ್ತಾ ಇದೆಯಾ, ಗುಣಿಸ್ತಾ ಇದೆಯಾ, ಕಳೀತಾ ಇದೆಯಾ, ಇಲ್ಲ ಭಾಗಾಕಾರ ಮಾಡ್ತಾ ಇದೆಯಾ, ಅಷ್ಟು ಗೊತ್ತಿರ್ಬೇಕು. ಇಲ್ಲಿ ಏನಾದ್ರು ಬರ್ಲಿ, ಇಲ್ಲಿ ಏನಾದ್ರು ಬರ್ಲಿ, ಅದು ನಿಮಗೆ ಸಂಬಂಧ ಇಲ್ಲ. ಒಬ್ಬೊಬ್ರು ನಂತರ ಕೊಡ್ಲಿ. ನಿನ್ನ ಕೊನೆಯ ಉತ್ತರ ಇಲ್ಲೇನಪ್ಪ ಕೂಡೋದು, ಇಲ್ಲೇನ್ ಮಾಡ್ತೀಯಾ ಗುಣಿಸೋದು, ಇಲ್ಲೇನ್ ಮಾಡ್ತೀಯಾ ಕಳೆಯೋದು, ಇಲ್ಲೇನ್ ಮಾಡ್ತೀಯಾ ಭಾಗಿಸೋದು, ಅಷ್ಟೇ. ನೀನು ಇದನ್ನ ಇಲ್ಲಿ, ಇದನ್ನ ಇಲ್ಲಿ, ಇದನ್ನ ಇಲ್ಲಿ ಉಲ್ಟಾ ಮಾಡಕ್ ಹೋದ್ರೆ ನಿನ್ನ ಉತ್ತರ ತಪ್ಪಾಗುತ್ತೆ, ಕರೆಕ್ಟ್ ಅಲ್ಲ? ಅವ್ರು ಕೇಳಿರೋದೇನು, ಎರಡನ್ನ ಎರಡರಿಂದ ಭಾಗಿಸು ಅಂತ. ನೀನು ಗುಣಿಸ್ಬಿಟ್ಟು ನಾಲ್ಕು ಇಟ್ಬಿಟ್ರೆ ತಪ್ಪೆ ಅದು ನಿಂದು. ಯಾಕಂದ್ರೆ ಆ ಕಂಡೀಷನ್ ಅವ್ನು ಈಗ ಹೇಳ್ತಾ ಇದ್ದಾನೆ, ಇದನ್ನ ಭಾಗಿಸ್ಬೇಕು ಅಂತ, ಇದನ್ನು ಕೊಟ್ಟಿದ್ದಾನೆ. ನೀನು ಇದನ್ನು ಬಿಟ್ಟು ಇಲ್ಲ ನನಗೆ ಇದೊಂದೇ ಗೊತ್ತು ಅಂತ ನೀನು ಇದನ್ನು ಮಾಡಕ್ ಹೋದ್ರೆ ಇಲ್ಲಿ ಉತ್ತರ ಕೊಡಲ್ಲ ಅವನು, ಹೇಳ್ತಾನೆ. ಹಂಗಾಗಿ ಇಲ್ಲಿ ಯಾವ ಚಿಹ್ನೆ ಇದೆ ಅನ್ನೋದನ್ನ ನಾವು ಹೆಂಗೆ ಖಾತರಿ ಮಾಡಿಕೊಂಡು ಅದನ್ನು ನಾವು ಲೆಕ್ಕ ಮಾಡ್ತೀವೋ, ಇಲ್ಲಿ ಗುಣಿಸೋದಿಲ್ಲ, ಇಲ್ಲಿ ನಾವು ಕೊಡೋದಿಲ್ಲ, ಇಲ್ಲಿ ನಾವು ಭಾಗಾಕಾರ ಮಾಡಲ್ಲ, ಕರೆಕ್ಟ್ ತಾನೆ? ಆ ಕಂಡೀಷನ್ ಏನಿದೆ ಅದ್ರ ಮೇಲೆ ನಾವು ಲೆಕ್ಕ ಮಾಡ್ತೀವಿ. ಹಂಗೆ ಇದರಲ್ಲೂ ಒಂದು ಕಂಡೀಷನ್ ಇದೆ. ಆಮೇಲೆ ನಾವು ದಳ ಎರಡು ಮತ್ತೆ ಮೂರಲ್ಲಿ ನೋಡಿದ್ವಲ್ಲ, ಅದರಲ್ಲೂ ಒಂಥರ ಕಂಡೀಷನ್ ಇದೆ. ಇದರ ಕಂಡೀಷನ್ ಏನಪ್ಪಾ ಅಂದ್ರೆ, ಈ ತರ ಚಿತ್ರ ಬಂದಾಗ ನಾವು ಇದನ್ನ ಇದನ್ನ ಅಭಿಮುಖವಾಗಿ ಮಾಡ್ಬೋದು.
ಗೊತ್ತಾಯ್ತಾ? ಒಂದನ್ನ ಮೂರಕ್ಕೆ ಅಭಿಮುಖ ಮಾಡಿದಾಗ ಎರಡು ನಾಲ್ಕಕ್ಕೆ ಹೋಗುತ್ತೆ. ಆಗ ಇದು ಮಡಚಿದ್ರೆ ಇದು ಕೆಳಗಡೆ ಬರ್ತದೆ, ಇದು ಮೇಲೆ ಬರ್ತದೆ, ಎಂ ಸೆಂಟ್ರಲ್ ಇರ್ತದೆ. ಹಂಗಾಗಿ ಇದಕ್ಕೆ ಅಭಿಮುಖವಾಗಿ ಇದು ಬರುತ್ತೆ. ಗೊತ್ತಾಯ್ತಲ್ಲ? ಇದು ಬಂದಾಗ ಆ ಥರ ಮಾಡ್ಕೋಬೇಕು. ಇದು ಇದಕ್ಕೆ ಮ್ಯಾಚ್ ಆಗಲ್ಲ, ಇದು ಇದಕ್ಕೆ ಮ್ಯಾಚ್ ಆಗಲ್ಲ, ಇದು ಇದಕ್ಕೆ ಮ್ಯಾಚ್ ಆಗುತ್ತೆ, ಇದು ಇದಕ್ಕೆ ಮ್ಯಾಚ್ ಆಗುತ್ತೆ. ಒಂದು ಸಂಖ್ಯೆಯನ್ನ ಬಿಟ್ಟು ಇಲ್ಲಿ ಬರ್ತದೆ, ಯಾಕಂದ್ರೆ ಇದು ಮೇಲೆ ಹೋಗುತ್ತೆ, ಇದು ಕೆಳಗೆ ಬರ್ತದೆ. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ರಿ, ಕರೆಕ್ಟಾ? ಇದು ಎಂ ಇಲ್ಲೇ ಇರುತ್ತೆ, ಕ್ಯೂ ಎಲ್ಲಿ ಹೋಗುತ್ತೆ? ಇದ್ರ ಕೆಳಗಡೆ ಬರ್ತದೆ. ಆವಾಗ ಡಿ ಮೇಲೆ ಬರುತ್ತೆ, ಆರ್ ಮೇಲೆ ಬರ್ತದ? ಆರ್ ಮೇಲೆ ಬರ್ತದೆ. ಡಿ ಯಾಕೆ ಬರಲ್ಲ? ಡಿ ಯಾಕೆ ಬರಲ್ಲ ಅಂದ್ರೆ ಡಿ ಇಲ್ಲಿದೆ,
Sir, P P.
P ನಾ ಇದು ಡಿ ತರ ಕಾಣ್ತದೆ. ಪಿ ನೀನ್ ಮಡ್ಚಕ್ ಹೋದಾಗ ಅದು ಇಲ್ಲಿ ಬಂದ್ಬಿಡ್ತದೆ ದೂರ, ಇದು ಇಲ್ಲಿ ಮ್ಯಾಚ್ ಆಗುತ್ತೆ. ಹಂಗಾಗಿ ನಾವು ದಳ ಒಂದೇ ಇರೋದು, ಅದು ಡಬಲ್ ಇಲ್ಲ, ಒಂದೇ ಇರೋದು. ಹಿಂಗೆ ತಿರ್ಸಿದ ತಕ್ಷಣ ಕೆಳಗೆ ಬರ್ತದೆ ಅದು. ಮತ್ತೆ ತಿರ್ಸಿದ್ರೆ ಇಲ್ಲಿ ಬರ್ತದೆ, ಮತ್ತೆ ತಿರ್ಸಿ ಇಲ್ಲಿ ಬರ್ತದೆ, ತಿರ್ಸಿದ್ರೆ ಹಿಂಗೆ ಬರ್ತದೆ. ಹಂಗೆ ಒಂದೊಂದು ಪ್ಲೇಸ್ ಟರ್ನ್ ಆಗ್ತಾ ಇರ್ತದೆ. ಹಂಗಾಗಿ ಎಮ್ಮಿಗೆ ಪಿ, ಕ್ಯೂಗೆ ಆರು, ಓಗೆ ಎನ್. ಇದರಲ್ಲಿ ಏನು ಅವನು ಪ್ರಶ್ನೆ ಕೇಳಿರೋದು?
ಎಮ್ಗೆ ಅಭಿಮುಖ.
ಎಮ್ಗೆ ಅಭಿಮುಖವಾಗಿ ಯಾವುದು ಅಂತ ಉತ್ತರ
Q R O P.
ಹಾ P. ಎಂಗೆ ಅಭಿಮುಖವಾಗಿ ಪಿ ಇದೆ. ಗೊತ್ತಾಯ್ತಲ್ವಾ? ಬಹಳ ಹುಷಾರಾಗಿ ಕ್ಲೀನಾಗಿ ಮಾಡ್ಬೇಕು. ಇವೆಲ್ಲ ಲೆಕ್ಕಗಳು ಹಿಂಗೆ ತುಂಬಾ ಕನ್ಫ್ಯೂಷನ್ ಇರ್ತವೆ. ಪ್ರಶ್ನೆಗೆ ಉತ್ತರ ಬರೆಯೋದು ಸುಲಭ, ಆಪ್ಷನ್ಗಳು ಮಾಡೋದು ಕಷ್ಟ. ಏಯ್ ನೋಡ, ಆಮೇಲೆ ಬರೆಯೋದು ಟೈಮ್ ಕೊಡಲ್ಲ. ಗೊತ್ತಾಯ್ತಲ್ಲ? ರಾಮನು ಕಾಡಿಗೆ ಹೋದನಂತ ಪ್ರಶ್ನೆ ಬಂದ್ರೆ ರಾಮನು ಕಾಡಿಗೆ ಹೋದಂತ ಬರಿಬಹುದು. ಯಾಕಂತ ಏನ್ ಮಾತಾಡ್ತಾ ಇದ್ದೆ? ಹೋಗ್ಲಿ ಬಿಡು, ಹೋಗ್ಲಿ ಸಾಕು. ಅದನ್ನ ಸ್ಟೋರಿನ ಹೇಳ್ತಾ ಇದ್ದೇನೆ, ಸಿನಿಮಾ ಸ್ಟೋರಿ ನೋಡಿ, ಆಮೇಲೆ ಮಾತಾಡೋದು. ಕರೆಕ್ಟಾ? ಪ್ರಶ್ನೆ ಬಂದ್ರೆ ಉತ್ತರ ನೆನಪು ಮಾಡ್ಕೊಂಡು ಬರಿಬಹುದು. ಕನ್ಫ್ಯೂಷನ್ ಇದ್ದಾಗ ಕಷ್ಟ ಆಗುತ್ತೆ. ಪ್ರಶ್ನೆ ಈ ತರ ಬರ್ಬೋದು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳು, ಆಗಸ್ಟು ಹದಿನಾಲ್ಕು ಹನ್ನೆರಡು ಗಂಟೆ ಒಂದು ನಿಮಿಷ ಸಾವಿರದ ಒಂಬೈನೂರ ನಲವತ್ತೇಳು, ಆಗಸ್ಟು ಹದಿನಾಲ್ಕು ಹನ್ನೆರಡು ಗಂಟೆ ಜೀರೋ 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 ಒಂದು ನಿಮಿಷ ಸಾವಿರದ ಒಂಬೈನೂರ ನಲವತ್ತೇಳು. ಸ್ವತಂತ್ರ ಬಂದಿದ್ದು ಯಾವಾಗ?
ಹದಿನಾಲ್ಕು ಹನ್ನೆರಡು ಝೀರೋ ಝೀರೋ ಸಾವಿರದ ಒಂಬೈನೂರ ನಲವತ್ತೇಳು.
ಒಂದು ಎರಡು ಮೂರು. ಯಾವ್ದಿದ್ರಲ್ಲಿ
ಮೂರು.
ಮೂರೇನಕ್ಕೆ?
ಸರ್ ಸ್ವಾ ಹದಿನಾಲ್ಕು.
ಇದು ಮಧ್ಯರಾತ್ರಿ ಇದೆ, ಹನ್ನೆರಡು ಗಂಟೆ ಇದು ಮಧ್ಯಾಹ್ನ.
ಅದು ಒಂದು ನಿಮಿಷ ಹೆಚ್ಚಿದೆ ಸರ್.
ಇಲ್ಲೊಂದು ನಿಮಿಷ ಹೆಚ್ಚಿದೆ. ಇಲ್ಲೇನಾಗಿದೆ?
ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಆಗಿದೆ.
ಹನ್ನೆರಡು ಗಂಟೆ ಒಂದು ಸೆಕೆಂಡ್ ಆಗಿದೆ. ಆದ್ರೆ ಇದಕ್ಕಿಂತ ಇದು ಚಿಕ್ಕದು,
ಹಾಂ ಸರ್.
ಗೊತ್ತಾಯ್ತಾ? ಇಂಥ ಟೈಮಲ್ಲಿ ಕನ್ಫ್ಯೂಸ್ ಆಗುತ್ತೆ. ಉತ್ತರ ಇದು ಸರಿ, ಯಾಕಂದ್ರೆ ಹನ್ನೆರಡು ಗಂಟೆ ಆದ್ಮೇಲೆ ಒಂದ್ ಸೆಕೆಂಡ್ ಆಗಿರ್ಬೋದು ಅವ್ನು ಕೊಡ್ಬೇಕಾದ್ರೆ, ಆದ್ರೆ ಒಂದ್ ನಿಮಿಷ ಆಗಿರಲ್ಲ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಸರಿಯಾದ ಉತ್ತರ ಅಲ್ಲ. ಯಾಕಲ್ಲ ಅಂದ್ರೆ ಇಲ್ಲಿ ಆಗ ಆಲ್ರೆಡಿ ಆಗ್ಬಿಟ್ಟೈತೆ, ಅದು ಆಗಸ್ಟ್ ಹದಿನೈದು ಆಗ್ಬಿಟ್ಟೈತೆ, ಹದಿನಾಲ್ಕು ಮುಗೀತಿಲ್ಲಿ.
ಹಾಂ ಸರ್.
ಹಿಂಗೆ ಕ್ವಶನ್ ಹಿಂಗೆ ಇರ್ತವೆ. ನೀವು ಓದಿರೋದೇನು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಎಲ್ಲ ಇದನ್ನೇ ಹಾಕ್ತಾರೆ. ಮನೆಗೆ ಬಂದು ಹೇಳೋದು ನಾನು ಹಾಕಿದ್ದೀನಿ ಸರಿ ಇದೆ ಅಂತ. ಉತ್ತರ ಇದು ಅದಲ್ಲ. ಹೇಳ್ಬೇಕಾದ್ರೆ ಇದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಉತ್ತರ ಹೇಳ್ಬೇಕಾದ್ರೆ ಅದು ಕರೆಕ್ಟ್ ಆಗಿದೆ. ಆದ್ರೆ ಆಪ್ಷನ್ ಎ ಬಿ ಸಿ ಅಂತ ಒಂದು ಎರಡು ಮೂರು ನಾಲ್ಕು ಅಂತ ಕೊಟ್ಟಾಗ ಇದು ಸರಿ. ಅದಕ್ಕೆ ರಿವ್ಯಾಲ್ಯೂಯೇಷನ್ ಆಗ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಎಸ್ ಎಲ್ ಸಿ ಬಂದಾಗ ಗೊತ್ತಾಗುತ್ತೆ. ಎಸ್ ಎಲ್ ಸಿ ತುಂಬಾ ಜನ ಫೇಲ್ ಆಗ್ತಾರೆ, ಕೆಲವ್ರಿಗೆ ಗೊತ್ತಿರುತ್ತೆ ನಾನು ಪಾಸ್ ಆಗಿದ್ದೀನಿ ನಾನು ಆಗ್ತೀನಿ ಅಂತ, ಅಷ್ಟು ಎಕ್ಸ್ಪೀರಿಯನ್ಸ್ ಇರ್ತಾರೆ, ಅಷ್ಟು ಅವ್ರ ನಾಲೆಜ್ ಇರ್ತದೆ. ಅವ್ರು ರಿವ್ಯಾಲ್ಯೂಯೇಷನ್ ಆಗ ಹಾಕಿದಾಗ ಈ ತರ ಉತ್ತರ ಕರೆಕ್ಟ್ ಆಗಿರ್ತದೆ. ವ್ಯಾಲ್ಯೂಯೇಷನ್ ಮಾಡಿದ್ರೂ ರಾಂಗ್ ಮಾಡಿರ್ತಾರೆ, ಅವ್ನು ಇದು ಅಂದ್ಕೊಂಡು ತಪ್ಪು ಕೊಟ್ಟಿರ್ತಾನೆ. ರಿವ್ಯಾಲ್ಯೂಯೇಷನ್ಗೆ ಹೋದಾಗ ಈ ಮಾರ್ಕ್ಸ್ ಬರುತ್ತೆ. ಅದಕ್ಕೆ ರಿವ್ಯಾಲ್ಯೂಯೇಷನ್ ಹಾಕ್ಸೋದು. ಕೆಲವ್ರು ಏನ್ ಅನ್ಕೊಂತಾರೆ, ನನ್ನ ಬುದ್ಧಿವಂತಿಕೆ ಇದೆ ನನಗೆ ಅಂತೇಳಿ ಅಂದಾಗ ಅವ್ರ ಉತ್ತರ ಇದನ್ನ ಹಾಕಿರ್ತಾರೆ, ವ್ಯಾಲ್ಯೂಯೇಷನ್ ಅಲ್ಲಿ ಇದಿರುತ್ತೆ, ಹಂಗಾಗಿ ಅವರಿಗೆ ಕೊಡಲ್ಲ, ಮಾರ್ಕ್ಸ್ ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಇದೆಲ್ಲ ಉತ್ತರ ಇದು ಅಂತ. ಗೊತ್ತಾಯ್ತಾ? ಯಾರು ಪರ್ಫೆಕ್ಟ್ ಆಗಿ ಬರ್ದಿರ್ತಾನೆ ಅವನು ಇದನ್ನು ಬರ್ದಿರ್ತಾನೆ. ಆದ್ರೆ ವ್ಯಾಲ್ಯೂಯೇಷನ್ ಮಾಡಿರೋನಿಗೆ ಏನು ಗೊತ್ತಿರ್ತದೆ, ಇಷ್ಟು ಗೊತ್ತಿರ್ತದೆ ಆಗಸ್ಟ್ ಹದಿನೈದು ಅಂತ, ನೋಡ್ರಕ್ಕೆ ಹೋಗಿರಲ್ಲ. ರಿವ್ಯಾಲ್ಯೂಯೇಷನ್ ಅಲ್ಲಿ ಇದು ಸರಿ ಇರ್ತದೆ. ಈ ತರ ಎಲ್ಲ ಆಗುತ್ತೆ. ಯಾಕಂದ್ರೆ ನೀವು ಒಬ್ಬೊಬ್ಬರಲ್ಲ, ಲಕ್ಷಾಂತರ ಎಸ್ ಎಲ್ ಸಿ ಮಕ್ಕಳು ಎಕ್ಸಾಮ್ ಬರೀತಾರಲ್ಲ, ಕೆಳಗಡೆ ಯಾರು ಎತ್ಕೊಂಡು ಹೋದ್ರು ಅವಳು ಹೇಳಿದ್ನಲ್ಲ ಈಗ ನೀವು ಸ್ಪೆಷಲ್ ಹೇಳ್ಬೇಕು, ಲಕ್ಷಾಂತರ ಮಕ್ಕಳು ಬರೀಬೇಕಾದ್ರೆ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಅವ್ರಿಗೆ ಇಷ್ಟು ಟೈಮ್ ಅಂತ ಇರ್ತದೆ. ಆ ಟೈಮಲ್ಲಿ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇರ್ತದೆ, ಅದೇ ತಾನೆ? ಅದಕ್ಕೆ ನೀವು ಜಾಣರಾಗಿ ನಿಮ್ಮ ಕೆಲಸ ನೀವು ಮಾಡಬೇಕು. ಅದಕ್ಕೆ ಆಪ್ಷನ್ಗಳನ್ನ ಹುಷಾರಾಗಿ ನೋಡ್ಬೇಕು. ನಾನು ಒಂದು ಎಕ್ಸಾಂಪಲ್ ಕೊಟ್ಟಿನಿ, ಇಂಥವು ಭಾಳ ಇರ್ತಾವೆ. ಹ್ಮ್ ಸ್ವಲ್ಪ.